M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಮುಂಗಾರು ಪೂರ್ವ ಮಳೆಗೆ ಈವರೆಗೂ ಅರವತ್ತೇಳಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ತನಿಖೆ ವ್ಯಾಪ್ತಿಯಲ್ಲಿ ಇಲ್ಲದವರ ಸಿಡಿಆರ್ ಪಡೆಯುವಂತಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಅಳಿಯನ ಮೇಲೆ ಮಾವ ಮತ್ತು ಗ್ಯಾಂಗ್ ಹಲ್ಲೆ ಮಾಡಿರೋದು. ಬಿಡಿಎಗೆ ನೂತನ ಸಾರಥಿ ಸಿಕ್ಕಿದ್ದಾರೆ. ಇದೆಲ್ಲವನ್ನ ನೋಡೋಣ Karnataka News ಟಾಪ್ ನೈನ್ನಲ್ಲಿ.
ಮಳೆ ವಿಚಾರವಾಗಿ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಡಿಸಿಗಳ ಸಭೆ ನಡೆಯಿತು. ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆಯಿಂದ ಒಟ್ಟು ಅರವತ್ತೇಳು ಜನ ಸಾವನ್ನಪ್ಪಿದ್ದಾರೆ ಅಂತ ಕಂದಾಯ ಇಲಾಖೆ ಅಧಿಕಾರಿಗಳು ಮಾಹಿತಿ ನೀಡಿದ್ರು. ಸಿಡಿಲು ಬಡಿದು, ಹಳ್ಳಗಳಲ್ಲಿ ಈಜಲು ಹೋಗಿ, ಮನೆ ಕುಸಿತ ಸೇರಿದಂತೆ ಬೇರೆ ಬೇರೆ ಕಾರಣಗಳಿಂದ ಸಾವು ಸಂಭವಿಸಿರುವ ಬಗ್ಗೆ ಮಾಹಿತಿ ನೀಡಿದ್ರು. ಪೊಲೀಸ್ ಅಧಿಕಾರಿ ತನ್ನ ತನಿಖೆ ವ್ಯಾಪ್ತಿಯಲ್ಲಿ ಇಲ್ಲದವರ ಸಿಡಿಆರ್ ಪಡೆಯುವಂತಿಲ್ಲ ಅಂತ ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಮಹತ್ವದ ಆದೇಶ ನೀಡಿದೆ. ಎಸ್ಐ ಎಂವಿ ವಿದ್ಯಾ ವಿರುದ್ಧದ ಕೇಸ್ ರದ್ದಿಗೆ ಹೈಕೋರ್ಟ್ ನಿರಾಕರಿಸಿದೆ. ಮಹಿಳೆಯೊಬ್ಬರ ಮೊಬೈಲ್ ಸಿಡಿಆರ್ ಮಾಹಿತಿ ತೆಗೆದಿದ್ದ ಎಂವಿ ವಿದ್ಯಾ, ಹೀಗಾಗಿ ಎಸ್ಐ ವಿರುದ್ಧ ಮಹಿಳೆ ಖಾಸಗಿ ದೂರು ದಾಖಲಿಸಿದ್ರು. ಪೊಲೀಸ್ ಅಧಿಕಾರಿಯಾದ ಮಾತ್ರಕ್ಕೆ ಎಲ್ಲರ ಸಿಡಿಆರ್ ತೆಗೆಸುವ ಅಧಿಕಾರ ಇಲ್ಲ ಅಂತ ಹೇಳಿದೆ. ಬಿಡಿಎ ಹಾಲಿ ಆಯುಕ್ತ ಎನ್ ಜಯರಾಮ್ ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಹೀಗಾಗಿ ಬಿಡಿಎ ನೂತನ ಆಯುಕ್ತರಾಗಿ ಪಿ ಮಣಿವಣ್ಣನ್ ನೇಮಕಗೊಂಡಿದ್ದಾರೆ. ಪಿ ಮಣಿವಣ್ಣನ್ರನ್ನ ನೇಮಿಸಿ ರಾಜ್ಯ ಸರ್ಕಾರ ಆದೇಶಿಸಿದೆ. ಮಂಗಳೂರು ಲೋಕಾಯುಕ್ತ ಪೊಲೀಸರಿಗೆ ಲಂಚದ ಆಮಿಷ ಒಡ್ಡಿದ್ದ ಸರ್ಕಾರಿ ಅಧಿಕಾರಿ ಲಾಕ್ ಆಗಿದ್ದಾನೆ. ಉದ್ಯಮಿ ಜೊತೆ ಮಂಗಳೂರಿನ ಲೋಕಾಯುಕ್ತ ಠಾಣೆಗೆ ಬಂದಿದ್ದ ಗಜೇಂದ್ರ ಲೋಕಾಯುಕ್ತ ಠಾಣೆ ಇನ್ಸ್ಪೆಕ್ಟರ್ ಬಳಿ ಮಾತುಕತೆ ನಡೆಸಿದ್ದ. ಈ ವೇಳೆ ತನ್ನ ವಿರುದ್ಧ, ಇಲಾಖೆಯ ವಿರುದ್ಧ ಯಾವುದೇ ಕೇಸ್ ದಾಖಲಿಸಬಾರದು, ಲೋಕಾಯುಕ್ತ ದಾಳಿಯನ್ನ ಮಾಡಬಾರದು ಅಂತ ಲಂಚದ ಆಮಿಷ ಒಡ್ಡಿದ್ದ. ಇದಕ್ಕಾಗಿ ಮೂರು ತಿಂಗಳಿಗೊಮ್ಮೆ ಇಪ್ಪತ್ತೈದು ಸಾವಿರ ಲಂಚ ನೀಡುವುದಾಗಿ ಆಮಿಷ ಒಡ್ಡಿದ್ದ ಎನ್ನಲಾಗಿದೆ. ಕೇಸ್ ದಾಖಲಿಸಿ ಗಜೇಂದ್ರನನ್ನ ಲೋಕಾಯುಕ್ತ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕರಿಸಿದ ಅರ್ಜಿಗಳನ್ನು ಆದ್ಯತೆ ಮೇರೆಗೆ ಅರ್ಜಿ ವಿಲೇವಾರಿ ಮಾಡುವಂತೆ ಸೂಚನೆ ನೀಡಲಾಗಿದೆ. ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧಿಕಾರಿಗಳಿಗೆ ಸಿಎಂ ಸೂಚನೆ ನೀಡಿದ್ದಾರೆ. ಕಾಟಾಚಾರಕ್ಕೆ ಅರ್ಜಿ ವಿಲೇವಾರಿ ಮಾಡದೆ ನ್ಯಾಯ ಒದಗಿಸಬೇಕು, ಕಾನೂನುಬದ್ಧವಾಗಿ ಅರ್ಜಿ ವಿಲೇವಾರಿ ಮಾಡೋದಕ್ಕೆ ಆಗದಿದ್ರೆ ತಿಳಿಸಿ ಅಂತ ಹೇಳಿದ್ದಾರೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.